ಎಲ್ರಿಗೂ ನಮಸ್ಕಾರ. ಬಹಳ ದಿನಗಳಿಂದ, ಅಂದರೆ ಒಂದು ವಾರದಿಂದ ನಾವು ಸರಿಯಾಗಿ ಯಾವುದೇ ತರಹದ ವಿಡಿಯೋಗಳನ್ನು ಪ್ರಸಾರ ಮಾಡಿಲ್ಲ. ಯಾಕೆಂದರೆ ಕಾರಣಾಂತರಗಳಿಂದ ಸೊ ನಾವು ವಿಡಿಯೋಗಳು ಪ್ರಸಾರ ಮಾಡಲು ಸಾಧ್ಯವಾಗಿಲ್ಲ. ದಯವಿಟ್ಟು ಸಹಕರಿಸಿ. ವಿಷಯ ಇಷ್ಟೇ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಏನು ಇಲ್ಲಿ ವಾಸಿಸ್ತಕ್ಕಂಥ ಜನರಿಗೆ ಮತ್ತು ಶಾಲಾ ಮಕ್ಕಳಿಗೆ ಏನು ಒಂದು ಉತ್ತಮವಾದ ರೀತಿಯಲ್ಲಿ ಸಹಕಾರಿಯಾಗಿರ್ತಕ್ಕಂಥ ನಮ್ಮ ಪ್ರಸಾದಣ್ಣವರು, ಟಿ ನರಸೀಪುರದ ಪ್ರಸಾದಣ್ಣವರು ದೈವಧೀನರಾಗ್ತಾರೆ. ನಮಗೆ ಬಹಳ ಆಘಾತವನ್ನು ಉಂಟು ಮಾಡುತ್ತೆ. ಏಕೆಂದರೆ ನಾವು ನಿರೀಕ್ಷೆನೂ ಸಹ ಮಾಡಿರಲಿಲ್ಲ. ಸೊ ಮುಂದಿನ ವರ್ಷ ಏನು ಮಾಡಬೇಕು ಇದ್ರ ಬಗ್ಗೆ ಪ್ಲ್ಯಾನಿಂಗ್ ಎಲ್ಲ ಇಟ್ಕೊಂಡಿದ್ವು. ಇದೇ ಸಂದರ್ಭದಲ್ಲಿ ನಮ್ಮ ಪ್ರಸಾದಣ್ಣವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸೊ ಅದರ ನಿಮಿತ್ತ ಬಹಳ ಬೇಸರವಾಯಿತು. ಆದ್ದರಿಂದ ನಾವು ಯಾವುದೇ ತರಹದ ವಿಡಿಯೋಗಳು ಪ್ರಸಾರ ಮಾಡಲು ಸಾಧ್ಯವಾಗಿಲ್ಲ, ಕ್ಷಮೆ ಇರಲಿ. ಸೊ ನಮ್ಮ ಜೀವನ ಸಾಗಲೇಬೇಕು. ಇಲ್ಲಿ ಎಷ್ಟು ದಿನ ಇರ್ತೀವಿ ಅಷ್ಟು ದಿನ ಗಂಟ ಮಾತ್ರ ನಮ್ಗೆ ಅವಕಾಶ. ಪ್ರತಿಯೊಬ್ಬರು ಹೋಗಲೇಬೇಕು. ಅದರಂತೆ ನಾವು ಸಹ ಒಂದಲ್ಲ ಒಂದಿನ ಹೋಗ್ತೀವಿ. ಅಲ್ಲಿ ತನಕ ಇರೋ ತನಕ ನಮ್ಮ ಪ್ರಸಾದಣ್ಣವ್ರ ಥರ ಒಂದು ಮಾದರಿಯಾಗಿ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋದ್ರ ಕಡೆ ಗಮನವನ್ನು ಹರಿಸೋಣ ಅಂತ ಹೇಳ್ತಾ, ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ನಮಗೆ ಏನೋ ಭೀಮನ ಅಮಾವಾಸ್ಯೆ ಇಂದಿನಿಂದ ಪ್ರಾರಂಭವಾಗ್ತಾ ಇದೆ. ಭೀಮನ ಅಮಾವಾಸ್ಯೆ. ಸೊ ಭೀಮನ ಅಮಾವಾಸ್ಯೆಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ಸ್ವಲ್ಪ ನೋಡಿಕೊಂಡು ಜೋಪಾನವಾಗಿ ನಿಧಾನಕ್ಕೆ ಬನ್ನಿ. ಏಕೆಂದರೆ ಭೀಮನ ಅಮಾವಾಸ್ಯೆ ಸಂದರ್ಭದಲ್ಲಿ ಅತಿ ಹೆಚ್ಚಿನ ವಾಹನಗಳು ಆಗಮಿಸೋದ್ರಿಂದ ಅಪಘಾತಗಳು, ಅನಾಹುತಗಳು ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ಒದಗಿ ಬರ್ಬೋದು. ಆದ್ದರಿಂದ ಸ್ವಲ್ಪ ಆದಷ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ ಅಂತ ಎಲ್ಲ ಮಲೆಮಹದೇಶ್ವರನ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತೀವಿ. ಯಾವೂರವರು? ನರಸೀಪುರದವರಾ? ಓಕೆ. ಸೊ ಅವರು ನರಸೀಪುರ ಅಂದ ತಕ್ಷಣ ನಮಗೆ ನಮ್ಮ ಪ್ರಸಾದಣ್ಣೇ ನೆನಪಾಗೋದು. ಬಹಳ ಬೇಜಾರಾಗತ್ತೆ. ಏನು ಮಾಡೋದು, ಎಲ್ಲ ದೇವ್ರ ಇಚ್ಛೆ ಅಂತ ಹೇಳ್ಬೋದು. ಒಳ್ಳೆಯವ್ರ ಕಾಲ ಇಲ್ಲ ನೋಡಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ತಾಳಬೆಟ್ಟ ಏನು ಈ ಚೆಕ್ ಪೋಸ್ಟ್ ಏನಿದೆ, ಸೊ ಇಲ್ಲಿ ಇದರಿಂದ ನೋಡಿ ಈ ಪಕ್ಕ ನೋಡಿ ಇಲ್ಲಿ ರಾತ್ರಿ ಸಮಯದಲ್ಲಿ ಆನೆಗಳು ನೀರಿಗೋಸ್ಕರ ನೋಡಿ ಈ ಕಡೆ ರಸ್ತೆಯನ್ನು ದಾಟ್ತಕ್ಕಂಥ ಕಾರ್ಯ ಮಾಡ್ತವೆ. ದಯವಿಟ್ಟು ವಾಹನ ಸವಾರರು ನಿಧಾನಕ್ಕೆ ಬನ್ನಿ. ಆಮೇಲೆ ಪಾದಯಾತ್ರೆಯವರು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಬನ್ನಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಆನೆ ಅಂದರೆ ಅದ್ರ ಪಾಡಿಗೆ ರಸ್ತೆ ದಾಟ್ತದೆ, ಇಲ್ಲಿ ಬಂದು ನೀರು ಕುಡಿತದೆ, ಹೋಗ್ತದೆ. ಅದು ಮಾಮೂಲಿ, ಒಂದು ಅದಕ್ಕೆ ಅಭ್ಯಾಸ ಆಗ್ಬಿಟ್ಟಿದೆ. ಆದ್ದರಿಂದ ನಾವು ಬರ್ತಕ್ಕಂಥ ಪ್ರವಾಸಿಗರಿಗೆ ಗೊತ್ತಿರೋದಿಲ್ಲ. ಒಂದಷ್ಟು ಜನ ಏನು ಮಾಡ್ತಾರೆ, ಕೂಗ್ತಾರೆ, ಚೀರಾಡ್ತಾರೆ, ಈ ರೀತಿ ಎಲ್ಲ ಮಾಡ್ತಾರೆ. ಆ ಥರ ಮಾಡಬೇಡಿ. ಆಮೇಲೆ ಚೆಕ್ ಪೋಸ್ಟ್ ಇದೆ, ಪ್ಲಾಸ್ಟಿಕ್ ಮತ್ತು ಇನ್ನಿತರ ಏನು ಬೇಡದೇ ಇರ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನ ಸ್ವಲ್ಪ ತಡೆ ಹಿಡಿತಾರೆ. ದಯವಿಟ್ಟು ಸಹಕರಿಸಿ. ವಾಹನ ಸವಾರರು ನಿಧಾನಕ್ಕೆ ಬನ್ನಿ. ಈ ಚೆಕ್ ಪೋಸ್ಟ್ ಏನಿದೆ ನಿಧಾನಕ್ಕೆ ಬನ್ನಿ, ವೇಗವಾಗಿ ಬರಬೇಡಿ. ಲಾಸ್ಟ್ ಟೈಮು ಓದೋ ಏನು ಭೀಮನ ಅಮಾವಾಸ್ಯೆ ಸಂದರ್ಭದಲ್ಲಿ ಒಂದಷ್ಟು ಅನಾಹುತ ಅಪಘಾತಗಳಾಗಿತ್ತು. ಆದ್ದರಿಂದ ನಾವು ಅಮಾವಾಸ್ಯೆ ಸಂದರ್ಭದಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಈ ರೀತಿಯ ಒಂದು ಸಣ್ಣ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ದಯವಿಟ್ಟು ಭಕ್ತಾದಿಗಳ ಸಹಕಾರ ಇರಲಿ ಅಂತ ಹೇಳ್ತಾ, ಸೊ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಶುಭವಾಗಲಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.